ಹೇಳಣ್ಣ, ಏನಾಗಬೇಕಾಗಿತ್ತು?
ಅಗಳೋಗ್ಬೇಕು ಡ್ಯಾನ್ಸ್ ಮಾಡಿ ಹೇಳಲ್ಲ.
ಹಾಂ ರೀ.
ಆಕೆ ಎಲ್ಲಿರ್ತಾಳೆ?
ಒಳಗೆ ಅದಾರ ರೀ. ಎದಕ್ಕೆ ರೀ?
ಆಕಿ ಮ್ಯಾಗ ಭಾಳ ಮನ್ಸಾಗೈತಿ. ಹೆಂಗಾರು ಮಾಡಿ ಆಕಿ ನಾಟ ಅಡ್ಜಸ್ಟ್ ಮಾಡಿಕೊಡ್ತೇನೆ. ನಿಂದೇನೈತಲ್ಲ ಅದನ್ನೂ ನಾನು ನೋಡ್ಕೊತೇನೆ.
ಬರಲ್ಲ, ಒಳಗೆ ಬರ್ರಿ. ಇಲ್ಲ ಅದಾವ ನೋಡ್ರಿ.
ಈ ಕೆಲ್ಲಲ್ಲಿ ಆಗ ಸ್ಟೇಜ್ ಮ್ಯಾಗ ಮಸ್ತಾಗಿ ಡ್ಯಾನ್ಸ್ ಮಾಡ್ಯಾಳಲ್ಲ, ಅಕ್ಕಿನ ತೋರ್ಸಂತ ಹೇಳಿ ನಿಂಗೆ.
ಹಾಂ ಹಾಂ ಸ್ಟೇಜ್ ಮೇಲೆ ಮಸ್ತಾಗಿ ಡ್ಯಾನ್ಸ್ ಮಾಡಿದವ್ರು ಇವ್ರ ರೀ. ಪರದೆ ಮುಂದೆ ಹಂಗೆ ಕಾಣ್ತಾರೆ, ಪರದೆಯಿಂದ ಹಿಂಗೆ ಇರ್ತೈತೆ ರೀ ಪರಿಸ್ಥಿತಿ ಅವ್ರು. ಈಗ ಮನೆ ಮನೆ ಆಕಿ ಗಂಡ ತೀರ್ಕೊಂಡನ್ರಿ. ಆ ಕೂಸಿಂದ ಆಕಿಂದ ಎಲ್ಲ ಜವಾಬ್ದಾರಿ ಆಕಿ ಮೇಲೆ ರೀ. ಅಣ್ಣ, ಹಿಂಗೆ ಹೇಳ್ತೀನಿ ಅಂತೇಳಿ ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಕಲಾವಿದರನ್ನ ಕಲೆ ದೃಷ್ಟಿಯಿಂದ ಮಾತ್ರ ನೋಡ್ರಿ, ಕೆಟ್ಟ ದೃಷ್ಟಿಯಿಂದ ನೋಡಕ್ಕೆ ಹೋಗ್ಬೇಡ್ರಿ.
ದಯವಿಟ್ಟು ನನ್ಗೆ ಕ್ಷಮಿಸಿಬಿಡು. ಇನ್ನು ಯಾವತ್ತೂ ಈ ರೀತಿ ತಪ್ಪು ಮಾಡೋದಿಲ್ಲ.